ಹೊನ್ನಾವರ ತಾಲೂಕಿನ ಹರಡಸೆಯ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ ನಡೆದ ಕಾರ್ತಿಕ ದೀಪೋತ್ಸವ ಭಕ್ತಿ ಭಜನಾ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಏಕೈಕ ಬುಲ್ಬುಲ್ ತರಂಗ ವಾದಕರಾದ ವಿಶ್ವನಾಥ್ ಭಟ್ ಗೋಡ್ಮಕ್ಕಿ ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕಲಾವಿದರು ಭಾಗಿಯಾಗಿ ಎಲ್ಲರ ಗಮನ ಸೆಳೆದರು.
ಹರಡಸೆಯ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ ಕಾರ್ತಿಕ ಮಾಸದಲ್ಲಿ ಪ್ರಾರಂಭವಾದ ದೀಪೋತ್ಸವವು ಊರಿನ ಹಾಗೂ ಪರ ಊರಿನ ಭಕ್ತಾದಿಗಳ ಸೇವೆಯಲ್ಲಿ ಎರಡು ತಿಂಗಳುಗಳ ಪರ್ಯಂತ ನಡೆಯುತ್ತದೆ. ಪ್ರತಿದಿನ ಸಂಜೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯ ತನಕ ಸ್ಥಳೀಯರಿಂದ ಭಜನೆ, ನಂತರ ಮಹಾಪೂಜೆ, ಪ್ರಸಾದ ವಿತರಣೆ ನಡೆಯುತ್ತದೆ. ಅಂತೆಯೇ ಹರಡಸೆಯ ನರಸಿಂಹ ನಾಯ್ಕ ಹಾಗೂ ಗೋವಿಂದ ನಾಯ್ಕ ಅವರ ದೀಪೋತ್ಸವ ಸೇವೆಯು ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಭಜನಾ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಗಾಯಕ ಮಾರುತಿ ನಾಯ್ಕ್ ಕೂಜಳ್ಳಿ, ಮಾರುತಿ ನಾಯ್ಕ್ ಹಿರೇಬೈಲ ಭಾಗಿಯಾಗಿ ಸುಮಧುರವಾಗಿ ಹಾಡಿದರು. ಇವರಿಗೆ ವಿಜಯ್ ಮಹಾಲೆ ಕುಮಟಾ ಹಾರ್ಮೋನಿಯಂ ಸಾಥ್ ಹಾಗೂ ವಿನಾಯಕ ಭಟ್ ಹರಡಸೆ ತಬಲಾ ಸಾಥ್ ನೀಡಿ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದರು. ಜಿಲ್ಲೆಯ ಖ್ಯಾತ ಹಿರಿಯ ಕಲಾವಿದ ವಿಶ್ವನಾಥ ಭಟ್ ಅವರು ಬುಲ್ಬುಲ್ ತರಂಗ್ ವಾದ್ಯದಲ್ಲಿ ಭಜನೆಗೆ ಪೂರಕವಾದ ಮ್ಯೂಸಿಕ್ ನುಡಿಸಿ ಎಲ್ಲರನ್ನ ರಂಜಿಸಿದರು. ಕೊನೆಯಲ್ಲಿ ಮಾಲಕಂಸ ರಾಗದ ಚೀಜ್ ನುಡಿಸಿ ಭಕ್ತವೃಂದದ ಮೆಚ್ಚುಗೆಗೆ ಸಾಕ್ಷಿಯಾಯಿತು. ವಿಶ್ವನಾಥ್ ಭಟ್ ಅವರು ಉತ್ತರ ಕನ್ನಡ ಜಿಲ್ಲೆಯ ಏಕೈಕ ಬುಲ್ಬುಲ್ ತರಂಗ ವಾದಕರಾಗಿದ್ದು, ತೊಂಬತ್ತರ ದಶಕದಲ್ಲಿ ನಾಟಕ ರಂಗದ ಹೆಸರಾಂತ ಹಿನ್ನೆಲೆ ಸಂಗೀತಗಾರರಾಗಿದ್ದರು. ಪ್ರಸ್ತುತ ಹೋಟೆಲ್ ಉದ್ಯಮದಲ್ಲಿ ಸಕ್ರಿಯರಾಗಿರುವ ಇವರು ಕಲಾಭಿಮಾನಿಗಳ ಒತ್ತಾಯದ ಮೇರೆಗೆ ಹರಡಸೆ ದೀಪೋತ್ಸವದಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ವಾದ್ಯವನ್ನ ಪರಿಚಯಿಸಿ ಮಾತನಾಡಿದ ಅವರು, ಬುಲ್ಬುಲ್ ತರಂಗ್ ಒಂದು ತಂತಿ ವಾದ್ಯವಾಗಿದೆ. ಇದನ್ನ ಇಂಡಿಯನ್ ಬ್ಯಾಂಜೋ ಎಂದು ಕರೆಯುತ್ತಾರೆ. ಸೂಫಿ ಗಾಯನ ಪ್ರಕಾರದ ಕವ್ವಾಲಿ ಹಾಡುಗಳಲ್ಲಿ ಈ ವಾದ್ಯದ ಬಳಕೆ ಹೆಚ್ಚಾಗಿದೆ. ಈ ವಾದ್ಯದಲ್ಲಿ ತಂತಿ ಮತ್ತು ಕೀಲಿಗಳು ಪ್ರಮುಖವಾಗಿದ್ದು, ಏಕಕಾಲಕ್ಕೆ ಎರಡೂ ಕೈಗಳನ್ನ ಬಳಸಿ ನುಡಿಸುವುದು ಕಷ್ಟವಾದ ಕಾರಣ ಈ ವಾದ್ಯವನ್ನು ಕಲಿಯಲು ಯಾರೂ ಶ್ರಮ ಪಡುತ್ತಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಬಹುಶಃ ನನ್ನ ಕಾಲಕ್ಕೆ ಈ ಅಪರೂಪದ ವಾದ್ಯ ಕೊನೆಯಾಗಿ ಬಿಡಬಹುದೆಂಬ ನೋವು ನನಗಿದೆ ಎಂದರು. Canara plus news, Honnavar.